ನಮಸ್ತೆ ಗೆಳೆಯರೆ, ಬನ್ನಿ. ವಿಷಕಂಠ ಮೂರ್ತಿ, ವಿಷಕಂಠ ಮೂರ್ತಿ, ಶ್ರೀಕಂಠ ಮೂರ್ತಿ ಆದ ಸ್ಥಳ ಇದು. ವಿಷಕಂಠ ಮೂರ್ತಿ ಶ್ರೀಕಂಠ ಮೂರ್ತಿಯಾದ ಸ್ಥಳ ಇದು. ವಿಷಕಂಠ ನೀಲಕಂಠನಾಗಿದ್ದ ಶಿವ ಅನಾರೋಗ್ಯದಲ್ಲಿ ಬಳಲುತ್ತಿದ್ದಾಗ ಪಾರ್ವತಿ ಮಾತೆ ರಸಬಾಳೆ ಹಣ್ಣನ್ನು ತಿನ್ನಿಸಿ ಆರೋಗ್ಯ ಭರಿಸಿರುವಂತಹ ಕ್ಷೇತ್ರ ಇದು. ನಂಜುಂಡೇಶ್ವರ ನೆಲೆಸಿರುವಂತಹ ನಂಜನಗೂಡು. Kannada ದಲ್ಲಿ ವಿಷಕಂಠ ಅನ್ನೋದಕ್ಕೆ ವಿಷ ಅಂದ್ರೆ ನಂಜು, ನಂಜನ್ನ ಉಂಡವನು ನಂಜುಂಡ, ವಿಷವನ್ನ ಉಂಡವನು ವಿಷಕಂಠ. ಹಾಗೆ ನಂಜುಂಡೇಶ್ವರನ ನೆಲೆಸಿರೋ ಜಾಗ ಇದು. ಆ ವಿಷಕಂಠ ಮೂರ್ತಿ ಭಾರತದಲ್ಲಿ ಇಲ್ಲೇ ಕಾಣಸಿಗುವುದು. ನೋಡಿ, ಪಾರ್ವತಿ ಮಾತೆ ಆತನ ಕತ್ತಿನಿಂದ ಒಂದಿಂಚು ಕೆಳಗೆ ಇಳಿಯದ ಹಾಗೆ ಆ ವಿಷವನ್ನು ತಡೆದಿಟ್ಟಿದ್ದಾಳೆ. ವಾಸುಕಿ ಅನಂತ ಶೇಷ ಪದ್ಮ ನಾಗ ಕಂಬಲಂ ಧಾರ್ತರಾಷ್ಟ್ರ ಕಾಲಿಯಂ ಶಂಖಪಾಲ ತಕ್ಷಕಂ. ಧಾರ್ತರಾಷ್ಟ್ರ ಕಾಲಿಯಂ ಶಂಖಪಾಲ ತಕ್ಷಕಂ. ಈ ಎಲ್ಲ ಸರ್ವ ಸರ್ಪ ಕಾಲಕೂಟ ವಿಷಗಳನ್ನ ಒಂದಿಂಚು ಮಾತ್ರಾಂಗುಲದಷ್ಟು ಕೆಳಗಿಳಿದೊಡೆ ವಿಷಕ್ಕೇ ವಿಷವಾಗುವೆನಾ ಅಂತ ಪ್ರತಿಜ್ಞೆ ಮಾಡಿದಂತಹ ಸ್ಥಳ ಇದು. ನಮ್ಮ Karnataka ದ ನಂಜನಗೂಡು ಈ ಇಂಥ ಶ್ರೇಷ್ಠ ಸ್ಥಳ ಇದು. ನಂಜನಗೂಡಿಗೆ ಹಿಮಾಲಯದಿಂದ ಕೈಲಾಸದಿಂದ ಶಿವನನ್ನ ಕರ್ಕೊಂಬಂದು ಈ ಕಪಿಲಾ ನದಿ ತೀರದಲ್ಲಿ ತನ್ನ ನಂಜನ್ನ ಇಳಿಸಿ ವಾಸಿ ಮಾಡಿಕೊಂಡು ಹೋದಂತಹ ಕ್ಷೇತ್ರ ನಂಜನಗೂಡು. 14 ಲಕ್ಷ ವರ್ಷಗಳ ಇತಿಹಾಸ ಇದೆ. ಎಷ್ಟು ಸುಂದರ ಮೂರ್ತಿ ನೋಡಿ. ನಂಜನಗೂಡಿಗೆ ಬಂದ್ರೆ ಈ ಎಲ್ಲ ಮೂರ್ತಿಗಳನ್ನ ನೋಡದೆ ಹೋಗ್ಬೇಡಿ. ನೋಡಿ, ಒಂದೊಂದೇ ಚಕ್ರದಾನ ಮೂರ್ತಿ ಇಲ್ಲಿಂದ ಅಲ್ಲಿಂದ ತೋರ್ಸ್ಕೊಂಡ್ ಬರ್ತೀವಿ. ಎಲ್ಲ ಮೂರ್ತಿಗಳನ್ನ ತೋರ್ಸ್ಕೊಂಬರ, ಒಂದೊಂದು ಹೆಸರು ಹೇಳ್ಕೊಂಡು ತೋರ್ಸ್ಕೊಂಬರ. ಒಂದೊಂದು ಹೆಸರು ಹೇಳು. ಏಕಪಾದ ಮೂರ್ತಿ, ಸುಖಾಸೀನ ಮೂರ್ತಿ, ಸುಖವಾಗಿ ಸುಖಾಸನದಲ್ಲಿ ಕೂತಿರೋದು ಅಂತ ರಾಜಲಿಂಗಾಸನ ಅಂತ ಕರೀತಾರೆ. ಒಂದು ಕಾಲ್ ಮೇಲೆತ್ಕೊಂಡು ಇನ್ನೊಂದು ಕಾಲ್ ಕೆಳಗೆ ಬಿಟ್ಟಿದ್ರೆ ಅದನ್ನ ರಾಜಲಿಂಗ ಮುದ್ರಾ ಅಂತ ಕರೀತಾರೆ. ಇದನ್ನ ಸುಖಾಸೀನ ಮೂರ್ತಿ ಅಂತ ಕರೀತಾರೆ.
ಏಕಪಾದ ಮೂರ್ತಿ ಅಂದ್ರೆ ಒಂದೇ ಕಾಲ್ ಮೇಲೆ ಶಿವ ನಿಂತಿರೋದು. ಇದು ಎಲ್ಲೂ ಕಾಣಸಿಗೋದಿಲ್ಲ. ಇದು ಕಾಶ್ಯಪ ಶಿಲ್ಪಶಾಸ್ತ್ರದಲ್ಲಿ ನಿಮಗೆ ಸಿಗತ್ತೆ. ಅದನ್ನ ಶಿಲ್ಪ ಚಾತುರ್ಯದಿಂದ ಮಾಡಿರುವಂತಹ ಶಿಲ್ಪಗಳು. ಇಂಥ ಶಿಲ್ಪಿಗಳು Karnataka ದಲ್ಲಿ ತುಂಬಾ ಇದ್ರು, ತಮಿಳುನಾಡಿನಲ್ಲಿದ್ದಾರೆ, ಕೇರಳದಲ್ಲಿ ಸ್ವಲ್ಪ ಇದ್ದಾರೆ. ಬಟ್ ಈ ಕಲಾಕೃತಿ ಯಾವ ಮಹಾನುಭಾವ ಮಾಡಿದ್ನೋ ಶತಕೋಟಿ ನಮನ. ಎಲ್ಲ ಶಿವಪುರಾಣದಲ್ಲಿ ಸಿಗುವಂತ ಸೋಮಸ್ಕಂದ ಮೂರ್ತಿ ಅಂದ್ರೆ ಪಾರ್ವತಿಯೊಡನೆ ಸೋಮಸ್ಕಂದ ಮೂರ್ತಿ, ಸ್ಕಂದನ ಒಡನೆ ಕೂತಿರುವಂತ ಮೂರ್ತಿ ಅಂತ. ವಿಘ್ನೇಶ್ವರ ವರ ಪ್ರಸನ್ನ ಮೂರ್ತಿ ನೋಡಿ, ವಿಘ್ನೇಶ್ವರನೊಡನೆ ಕೂತಿದೆ, ಎಷ್ಟು ಚೆನ್ನಾಗಿದೆ. ತಲೆ ಮೇಲೆ ಕೈ ಇಟ್ಕೊಂಡು ಎಷ್ಟು ಸುಂದರವಾಗಿದೆ. ಚಕ್ರದಾನ ಮೂರ್ತಿ, ಚಕ್ರವನ್ನ ದಾನ ಮಾಡ್ತಾ ಇರುವಂತ ಮೂರ್ತಿ ಎಷ್ಟು ಚೆನ್ನಾಗಿದೆ ಶಿವಂದು. ಶಿವನ ಲೀಲೆಗಳಿವೆಲ್ಲ. ವಿಷಕಂಠ ಮೂರ್ತಿ ನೋಡಿ, ತುಂಬಾ ಚೆನ್ನಾಗಿ, ರೇರ್, ಇನ್ನೆಲ್ಲೂ ಸಿಗಲ್ಲ. ಚಂಡಿಕೇಶ್ವರ ಪ್ರಸನ್ನ ಮೂರ್ತಿ, ಚಂಡಿಕೇಶ್ವರನಿಗೆ ಪ್ರಸನ್ನನಾದ ಮೂರ್ತಿ. ಅಲ್ಲಿ ಕೆಳಗಡೆ ಚಂಡಿಕೇಶ್ವರ ಇದೆ ನೋಡಿ. ಕಂಕಾಳ ಮೂರ್ತಿ, ಆ ಆಯುಧ ನೋಡಿ ಕಂಕಾಳ. ಕಿರಾತಾರ್ಜುನ ಮೂರ್ತಿ, ಕಿರಾತಾರ್ಜುನೀಯಂ, ಅರ್ಜುನನಿಗೆ ಪಾಶುಪತಾಸ್ತ್ರ ಕೊಟ್ಟದ್ದು. ಅರ್ಧನಾರೀಶ್ವರ ಮೂರ್ತಿ ನೋಡಿ, ಒಂದು ಕಡೆ ಹೆಣ್ಣು ಒಂದ್ ಕಡೆ ಗಂಡು. ಎಂತ ಸುಂದರ ಚಿತ್ರಕಲೆ ಇದು. ಆಹಾ, ಶಿಲ್ಪಕಲೆ, ಶಿಲ್ಪಾಕೃತಿ. ನಂಜನಗೂಡಿಗೆ ಬಂದು ದರ್ಶನ ಮಾಡ್ಕೊಂಡು ಓಡೋಗೋದಲ್ಲ, ಬಂದು ಈ ಎಲ್ಲ ಮೂರ್ತಿಗಳನ್ನ ನೋಡಿ, ಆ ಕಡೆ ಎಲ್ಲ ಶಿವಲಿಂಗಗಳನ್ನ ನೋಡಿ, ಪಂಚಭೂತದ ಶಿವಲಿಂಗ. ಹಾ, ಆಯ್ತು, ಹಾ, ಓಕೆ, ನಿಲ್ಸಪ್ಪಿ.